ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮಗೆ ಈಗ ಯಾವ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಅಂತ ನೀವು ಥಂಬ್ಲಿ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಸೊ ಇದೇ ಯುಗಾದಿ ಒಳಗಡೆ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿಯ ಆರು ಸಾವಿರ ರೂಪಾಯಿ ಬರುತ್ತೆ. ಸೊ ಈ ನ್ಯೂಸ್ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನಿಮಗೆ ಈ ವಿಡಿಯೋನಲ್ಲಿ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗುತ್ತೆ. ಮತ್ತು ಇದರ ಜೊತೆಗೆ ಗೃಹಲಕ್ಷ್ಮಿಯ ಅಮೌಂಟ್ ಏನಿದೆ ಅದು ಪ್ರತಿ ತಿಂಗಳು ಎರಡು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿಗೆ ಏರಿಕೆ ಮಾಡ್ತಾರೆ ಅಂತ ಒಂದು ಸುದ್ದಿ ಕೂಡ ಹರಡ್ತಾ ಇದೆ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಯುತ್ತೆ. ಸೊ ನೀವೇನು ಮಾಡಬೇಕು, ಮೊದಲನೇದಾಗಿ ವಿಡಿಯೋನ ಸ್ಕಿಪ್ ಮಾಡಿ ಓಡಿಸಿ ಓಡಿಸಿ ನೋಡಬಾರ್ದು. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಸೊ ನೀವು ವಿಡಿಯೋ ಸ್ಟಾರ್ಟ್ ಮಾಡಿ ಕೂಡ ನೀವು ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಈ ಮೊದಲನೇದಾಗಿ ಈಗ ನಾಲ್ಕು ಸಾವಿರ ರೂಪಾಯಿ ಬಗ್ಗೆ ಏನಿದೆ, ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಏನು ಬರುತ್ತೆ ಅಂತ ಏನು ಟಾಪಿಕ್ ನಡೀತಾ ಇದೆ. ಸೊ ಅದು ಈಗ ಸದ್ಯದರಲ್ಲಿ ಅದು ಆಗೋದಿಲ್ಲ. ಯಾಕೆಂದರೆ ಈಗ ನಾಲ್ಕು ಸಾವಿರ ರೂಪಾಯಿ ಬಗ್ಗೆ ಏನು ಚರ್ಚೆ ನಡೆದಿತ್ತು ಅದು ಒಂದು ಸಭೆಯಲ್ಲಿ ನಡೆದಿರುವಂಥದ್ದು. ಸೊ ಅದು ಏನದೇ ಮುಂದಿನ ಸಲ ಅಂದರೆ ಈಗ ನೆಕ್ಸ್ಟ್ ಈಗ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೊಂದು ಎಲೆಕ್ಷನ್ ಆಗುತ್ತಲ್ಲ, ಆವಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೇನಾದರೂ ಬಂದರೆ ಸೊ ಮಹಿಳೆಯರೇನಾದರೂ ನಾಲ್ಕು ಸಾವಿರ ರೂಪಾಯಿವರೆಗೂ ಏನಾದರೂ ಕೇಳಿದರೆ, ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಎರಡು ಸಾವಿರ ಬದಲು ನಾಲ್ಕು ಸಾವಿರ ಕೇಳಿದ್ರೆ ನಾವು ಅದಕ್ಕೂ ಕೊಡೋದಕ್ಕೆ ಸಿದ್ಧ ಅಂತ ಒಂದು ಸಭೆಯಲ್ಲಿ ಚರ್ಚೆ ಆಗಿರುವಂಥದ್ದು. ಸೊ ಇದು ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಬರೋದಿಲ್ಲ ಈಗಿಂದನೇ, ಅದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮುಂದೆ ಆಗಬಹುದು. ಸೊ ಸದ್ಯದರಲ್ಲಿ ಅದರ ಬಗ್ಗೆ ಯಾವುದೇ ಚೆ ಅಂದರೆ ಈಗ ಯಾವುದೇ ಬದಲಾವಣೆ ಇಲ್ಲ, ಯಥಾಸ್ಥಿತಿಯಲ್ಲಿ ಎರಡು ಸಾವಿರ ರೂಪಾಯಿ ಬರುತ್ತೆ. ಆದರೆ ಈಗ ನೀವು ಕೇಳ್ತಾ ಇರ್ಬೋದು ಕೆಲವೊಬ್ಬರಿಗೆ, ಯಾಕಂದರೆ ಸರಿಯಾಗಿ ಈಗ ಹದಿನೇಳನೇ ಕಂತಿನ ಅಮೌಂಟೇ ಬರ್ತಾಯಿಲ್ಲ, ಸರಿಯಾಗಿ ಎರಡು ಸಾವಿರ ರೂಪಾಯಿ ಅಮೌಂಟೇ ಬರ್ತಾಯಿಲ್ಲ. ಸೊ ಇವ್ರು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಂತ. ಸೊ ಅದು ಮುಂದೆ ನೋಡಬೇಕು, ಈಗ ಅದ್ರ ಬಗ್ಗೆ ಹೇಳೋದಕ್ಕೆ ಈಗ ಸದ್ಯದಲ್ಲೇ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಈಗ ಎರಡು ಸಾವಿರ ರೂಪಾಯಿ ಏನಿದೆ ಹದಿನಾರನೇ ಕಂತಿನ ಅಮೌಂಟ್ ಬಂದಾಗಿದೆ, ಆದರೆ ಹದಿನೇಳನೇ ಕಂತಿನ ಅಮೌಂಟ್ ಸ್ವಲ್ಪ ಜನರಿಗೆ ಬಂದೇ ಇಲ್ಲ. ಸೊ ಈಗ ಒಂದು ನೈಂಟಿ ಪರ್ಸೆಂಟ್ ಜನರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಅನ್ನಭಾಗ್ಯ ಅಮೌಂಟ್ ಕೂಡ ಬಂದಾಯಿತು. ಆದರೆ ಈಗಿನ ಹದಿನೇಳನೇ ಕಂತಿನ ಅಮೌಂಟ್ ಸಾಕಷ್ಟು ಜನರಿಗೆ ಬಂದಿಲ್ಲ. ಆದರೆ ಈಗ ನಾವು ಹೇಳ್ತಾ ಇರೋದು ಈಗ ಇದೇ ಯುಗಾದಿ ಹಬ್ಬದೊಳಗಡೆ ನಿಮ್ಮ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಅಂತ ನೀವು ಈಗ ತಂಬ್ಲಿ ನೋಡಿ ನೀವು ಅರ್ಥ ಮಾಡ್ಕೊಂಡಿರ್ತೀರ. ಸೊ ಆರು ಸಾವಿರ ರೂಪಾಯಿ ಕೊಡ್ತಾರಂತ. ಸೊ ಇದು ಆರು ಸಾವಿರ ರೂಪಾಯಿ ನಿಮಗೆ ಬರೋ ಸಾಧ್ಯತೆ ತುಂಬ ಇದೆ. ಆದರೆ ಒಟ್ಟಿಗೆ ಆರು ಸಾವಿರ ಬರೋದಿಲ್ಲ. ಈಗ ಆಲ್ರೆಡಿ ನಿಮಗೀಗ ಹದಿನಾರನೇ ಕಂತಿನ ಅಮೌಂಟ್ ಇದೇ ತಿಂಗಳು ಬಂದಾಯಿತು, ಅಂದರೆ ಮಾರ್ಚ್ನಲ್ಲಿ. ಇದರ ಜೊತೆಗೆ ಸುಮಾರು ಜನರಿಗೆ ಈಗ ಹದಿನೇಳನೇ ಕಂತಿನ ಅಮೌಂಟ್ ಕೂಡ ಬಂದಾಗಿದೆ. ಇದರ ಜೊತೆಗೆ ಮತ್ತೆ ಯುಗಾದಿ ಒಳಗಡೆ ಹದಿನೆಂಟನೇ ಕಂತಿನ ಅಮೌಂಟ್ ಬರೋ ಸಾಧ್ಯತೆ ಇದೆ. ಸೊ ಇದಕ್ಕೆ ರೀಸನ್ ಏನಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಮಾರ್ಚ್ ತಿಂಗಳೇನಿದೆ ಇದು ಫೈನಾನ್ಷಿಯಲಿ ಇಯರ್ ಎಂಡ್ ಆಗಿರುತ್ತೆ. ಸೊ ಇದಕ್ಕೋಸ್ಕರ ಅವ್ರು ಏನು ಬಾಕಿ ಉಳಿಸ್ಕೊಂಡಿರ್ತಾರೋ ಸೊ ಅದನ್ನೆಲ್ಲ ಅವರು ಕ್ಲಿಯರ್ ಮಾಡಬೇಕಾಗಿರುತ್ತೆ ಇದೇ ತಿಂಗಳು ಒಳಗಡೆ. ಸೊ ಇದ್ರ ಜೊತೆಗೆ ಯಾವುದಾದ್ರೂ ಹಬ್ಬ ಬಂತು ಅಂದರೆ ಅವರು ಒಂದು ಏನಾದರೂ ಪಾಸಿಟಿವ್ಗೋಸ್ಕರ ಒಂದು ಗುಡ್ ನ್ಯೂಸನ್ನು ಕೊಡ್ತಾನೆ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಸೊ ಈ ಬಾರಿ ಕೂಡ ಏನಿದೆ ಅಂದರೆ ಈಗ ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಸೊ ಅವರು ಬಾಕಿ ಇರೋದು ಅಂದರೆ ಈ ತಿಂಗಳಿನಲ್ಲಿ ಅವರು ಹದಿನೆಂಟನೇ ಕಂತಿನ ಅಮೌಂಟ್ ಎರಡು ಸಾವಿರ ರೂಪಾಯಿ ಏನಾದರೂ ಕೊಟ್ಬಿಟ್ರೆ ಸೊ ಅವರಿಗೆ ನೆಕ್ಸ್ಟ್ ಅಂದರೆ ಈಗ ಎಲ್ಲ ಲೆಕ್ಕ ಕ್ಲಿಯರ್ ಆಗಿಬಿಡುತ್ತೆ. ಯಾಕೆಂದರೆ ಅವ್ರ ಹತ್ರ ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಮಾರ್ಚ್ನಲ್ಲೇ ಬರಬೇಕಾಗಿತ್ತು. ಸೊ ಅವರು ಮಧ್ಯದಲ್ಲಿ ಕೆಲವೊಂದು ತಿಂಗಳು ಅವರು ಲೇಟ್ ಮಾಡಿದ್ದಕ್ಕೋಸ್ಕರ ಸೊ ಈಗ ಪೆಂಡಿಂಗ್ ಅಮೌಂಟ್ ಉಳಿದಿತ್ತು. ಸೊ ಈ ತಿಂಗಳಲ್ಲಿ ಅವರು ಆರು ಸಾವಿರ ರೂಪಾಯಿ ಕೊಡೋ ಸಾಧ್ಯತೆ ತುಂಬ ಇದೆ. ಸೊ ಆಲ್ರೆಡಿ ಈಗ ನಿಮ್ಮ ಖಾತೆಗಳಿಗೆ ಒಟ್ಟಿಗೆ ನಾಲ್ಕು ಸಾವಿರ ಬಂದಿರ್ಬೋದು. ಅಂದರೆ ಈಗ ಹದಿನಾರನೇ ಕಂತಿನ ಹದಿನೇಳನೇ ಕಂತಿನ ಅಮೌಂಟ್ ಈಗ ಆಲ್ರೆಡಿ ಬಂದಾಯಿತು. ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಇದೇ ತಿಂಗಳಿನಲ್ಲಿ ಅಂದರೆ ಈಗ ಯುಗಾದಿ ಹಬ್ಬದಲ್ಲಿ ಬರೋ ಸಾಧ್ಯತೆ ತುಂಬ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರೋ ಸಾಧ್ಯತೆ ಕೂಡ ತುಂಬ ಇದೆ. ಸೊ ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಸಿಕ್ತು ಅಂದರೆ ನಾನು ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಇದೇ ವಾರದಲ್ಲಿ ಅಂದರೆ ಯುಗಾದಿ ಒಳಗಡೆ ಬರೋ ಸಾಧ್ಯತೆ ತುಂಬ ಇದೆ. ಸೊ ಆದಷ್ಟು ಬೇಗ ಅದು ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದರ ಜೊತೆಗೆ ಮತ್ತೊಂದು ಗುಡ್ ನ್ಯೂಸ್ ಏನಂದರೆ ಈಗ ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಈಗ ಆಲ್ಮೋಸ್ಟ್ ಇದೇ ತಿಂಗಳು ಎಲ್ರಿಗೂ ಬಂದಾಗಿದೆ. ಮತ್ತು ಹದಿನೈದು ಹದಿನೈದು ಕೆ ಜಿ ಅಕ್ಕಿನೂ ಕೂಡ ಇದೇ ತಿಂಗಳು ಅಂದರೆ ಮಾರ್ಚ್ ತಿಂಗಳಿನಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಹತ್ತು ಕೆ ಜಿ ಅಂದರೆ ಐದು ಕೆ ಜಿ ಅಕ್ಕಿ ಬದಲು ಹದಿನೈದು ಕೆ ಜಿ ಅಕ್ಕಿ ಕೂಡ ಬಂದಾಗಿದೆ. ಸೊ ಯಾರಿಗೆಲ್ಲ ಹದಿನೈದು ಕೆ ಜಿ ಅಕ್ಕಿ ಕೊಟ್ಟಿಲ್ಲ ಅವರು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕೆಂದರೆ ಸರ್ಕಾರದಿಂದಲೇ ಒಂದು ಆದೇಶ ಬಂದಿದೆ, ಈ ತಿಂಗಳು ಪ್ರತಿಯೊಬ್ಬರಿಗೂ ಹದಿನೈದು ಕೆ ಜಿ ಅಕ್ಕಿ ಕೊಡಬೇಕು ಅಂತ. ಯಾಕೆಂದರೆ ಅದು ಬಾಕಿ ಉಳಿದಿರೋ ಅನ್ನಭಾಗ್ಯ ಯೋಜನೆ ಅಮೌಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವರು ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಸೊ ಈಗ ನೋಡಬೇಕು ಮುಂದೆ ಈಗ ಹದಿನೆಂಟನೇ ಕಂತಿನ ಅಮೌಂಟ್ ಇದು ಆದಷ್ಟು ಬೇಗ ಬರುತ್ತೆ. ಯಾರಿಗೆಲ್ಲ ಈಗ ಹದಿನೇಳನೇ ಕಂತಿನ ಅಮೌಂಟ್ ಬಂದೆ ಅವರು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಿಗೆಲ್ಲ ಹದಿನೇಳನೇ ಕಂತಿನ ಅಮೌಂಟ್ ಬಂದಿಲ್ಲ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾಕೆಂದರೆ ನೀವು ಮಾಡೋ ಕಮೆಂಟ್ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನೀವು ಮಾಡೋ ಕಮೆಂಟಿಂದಾನೇ ಸಾಕಷ್ಟು ಜನರಿಗೆ ಗೊತ್ತಾಗುತ್ತೆ ನಿಮ್ಮ ಅಮೌಂಟ್ ಯಾವ ಜಿಲ್ಲೆಯಲ್ಲಿ ಯಾರಿಗೆ ಬಂದಿಲ್ಲ ಅಂತ. ಸೊ ಇದರಿಂದ ತುಂಬ ಹೆಲ್ಪ್ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಕಮೆಂಟ್ ಸೆಕ್ಷನ್ ತುಂಬ ಇಂಪಾರ್ಟೆಂಟ್. ಆದಷ್ಟು ಜಾಸ್ತಿ ಕಮೆಂಟನ್ನು ಮಾಡಿ, ಯಾಕೆಂದರೆ ಎಲ್ರಿಗೂ ಅರ್ಥ ಆಗಬೇಕು. ಸೊ ಯಾರಿಗೆ ಹದಿನಾರನೇ ಕಂತಿನ ಅಮೌಂಟ್ ಬಂದಿದೆ, ಯಾರಿಗಿನ್ನೂ ಹದಿನೇಳನೇ ಕಂತಿನ ಅಮೌಂಟ್ ಬಂದಿಲ್ಲ ಅಥವಾ ಬಂದಿದೆಯೋ ಅಂತ ನಿಮ್ಮ ಕಮೆಂಟ್ನಿಂದಲೇ ಎಲ್ರಿಗೂ ಅರ್ಥ ಆಗೋದು. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಏನಾದರೂ ಮಾಹಿತಿ ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬಿಡು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಇದೇ ತಿಂಗಳಲ್ಲಿ ಈಗ ಮಾರ್ಚಲ್ಲಿ ಹದಿನೈದು ಕೆ ಜಿ ಅಕ್ಕಿ ಕೂಡ ಕೊಟ್ಟಾಯಿತು. ಮತ್ತು ಆದರೂ ಕೂಡ ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಇದೇ ತಿಂಗಳಲ್ಲಿ ಸಾಕಷ್ಟು ಜನರಿಗೆ ನಿನ್ನೆ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಆಗಿದೆ. ಸಾಕಷ್ಟು ಜನರ ಅಕೌಂಟ್ಗಳಿಗೆ ಬಂದಿದೆ ಅನ್ನಭಾಗ್ಯ ಯೋಜನೆ ಅಮೌಂಟ್. ಸೊ ಒಂದು ಜಿಲ್ಲೆ ಹೆಸರು ಹೇಳಬೇಕಂದ್ರೆ ಅದು ನಿನ್ನೆ ಬಂದಿರುವಂಥ ಜಿಲ್ಲೆ ಗುಲ್ಬರ್ಗ. ಸೊ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಕೂಡ ಬಂದಿದೆ ಮತ್ತು ಇದರ ಜೊತೆಗೆ ಹದಿನೈದು ಕೆ ಜಿ ಅಕ್ಕಿ ಸಹ ಬಂದಿದೆ.